ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Adventures Kannadiga ಚಿನ್ನಸ್ವಾಮಿ ಮಾತನಾಡೋದು. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಕೈಲಾಸಗಿರಿ. ಈ ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಲ್ಲಿ ಕಂಡುಬರುತ್ತೆ. ಈ ಒಂದು ಸ್ಥಳ ಸರಿಸುಮಾರು ಬೆಂಗಳೂರಿನಿಂದ ಒಂದು 72 ಕಿಲೋಮೀಟರ್ ದೂರದ ಒಂದು ವ್ಯಾಪ್ತಿಯಲ್ಲಿದೆ. ಮತ್ತು ದಯವಿಟ್ಟು ಎಲ್ಲರೂ ಕ್ಷಮಿಸಿ, ಯಾಕಂದರೆ ಇದು ನನ್ನ ಮೊದಲನೇ ಯೂಟ್ಯೂಬ್ ಕಿರು ಚಿತ್ರೀಕರಣ. ಮತ್ತು ಈ ಒಂದು ಚಿತ್ರೀಕರಣದ ಸಮಯದಲ್ಲಿ ದೃಶ್ಯ ಮತ್ತು ಶಬ್ದ ಅಷ್ಟು ಸ್ಪಷ್ಟವಾಗಿರೋದಿಲ್ಲ. ಯಾಕಂದರೆ ಈ ಒಂದು ಅಷ್ಟು ಸಂಚಿಕೆಯನ್ನು ನನ್ನ ಒಂದು ಮೊಬೈಲ್ ಫೋನಲ್ಲೇ ಸೆರೆ ಹಿಡಿದಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಒಂದು ಸಂಚಿಕೆಯಲ್ಲಿ ನಾನು ಕನ್ನಡ ಮಾತನಾಡುವಾಗ ನಿಮ್ಗೆ ಯಾವುದೇ ಒಂದು ತಪ್ಪು ಕಂಡು ಬಂದಲ್ಲಿ ಅಥವಾ ನಾನು ತಪ್ಪಾಗಿ ಉಚ್ಚರಿಸಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಮೂಲತಃ ತಮಿಳು ಮಾತನಾಡುವ ಒಂದು ಕುಟುಂಬ ವರ್ಗದಿಂದ ಬಂದಿರೋದ್ರಿಂದ ನಾನು ಮಾತನಾಡುವಾಗ ನನ್ನ ಒಂದು ವಾಕ್ಯದಲ್ಲಿ ತಮಿಳು ಮಿಶ್ರಿತ ಶಬ್ದಗಳು ಬರ್ಬೋದು. ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೇನೆ ತಪ್ಪು ಮಾಡದೆ ಮಾತನಾಡೋದಕ್ಕೆ. ಮತ್ತು ದಯವಿಟ್ಟು ಎಲ್ಲರೂ ಕ್ಷಮಿಸಿ, ನಾನು ಮತ್ತೆ ನಿಮ್ಮ ಹತ್ರ ಕ್ಷಮೆ ಯಾಚಿಸ್ತೇನೆ. ಮತ್ತು ಈ ಒಂದು ಸ್ಥಳದ ವಿಶೇಷತೆ ಏನಂದರೆ, ಕೈಲಾಸಗಿರಿ ಹೆಸರಲ್ಲೇ ಹೇಳಿರೋ ಥರ ಕೈಲಾಸದ ಪರ್ವತದ ಒಂದು ಮಾದರಿಯಲ್ಲಿರೋದ್ರಿಂದ ಇಲ್ಲಿನ ಜನರು ಈ ಒಂದು ಸ್ಥಳಕ್ಕೆ ಕೈಲಾಸಗಿರಿ ಅಂತಲೇ ನಾಮಕರಣ ಮಾಡಿದ್ದಾರೆ. ಮತ್ತು ಈ ಒಂದು ಸ್ಥಳ ಇದೆಯಲ್ಲ, ಇದು ಬೆಳಗ್ಗೆ 10:30ರಿಂದ ಸಂಜೆ 6:30 ತನಕ ಪ್ರವಾಸಿಗರಿಗೆ ಲಭ್ಯವಿದೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಒಂದು ಪಾರ್ಕಿಂಗ್ ಲಾಟು ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಮತ್ತು ಕರ್ನಾಟಕ ಸರ್ಕಾರ ಈ ಒಂದು ಸ್ಥಳವನ್ನು ತುಂಬ ಅಚ್ಚುಕಟ್ಟಾಗಿ, ತುಂಬ ಸ್ವಚ್ಛತೆಯಾಗಿ ಕಾಪಾಡ್ಕೊಂಡು ಬಂದಿದೆ. ನೀವು ಹೋದರೆ ಯಾವುದೇ ಒಂದು ವಸ್ತುನ, ಪ್ಲಾಸ್ಟಿಕ್ ವಸ್ತುನ ಅಲ್ಲಿ ಹಾಕಿ ಬರಬೇಡಿ. ಯಾಕಂದರೆ ಒಂದು ವಾತಾವರಣನ ನೀವು ಅಲ್ಲಿ ಯಾವುದೇ ಹದಗೊಳಿಸಬೇಡಿ. ಯಾಕಂದರೆ ಆ ಒಂದು ಸ್ಥಳ ಅಷ್ಟು ಅಚ್ಚುಕಟ್ಟಾಗಿದೆ. ಯಾಕಂದರೆ ಅಲ್ಲಿನ ಒಂದು ವನ್ಯಜೀವಿಗಳು ಮತ್ತು ಅಲ್ಲಿನ ಒಂದು ನೈಸರ್ಗಿಕ ಪರಿಸರ ಮತ್ತು ಅಲ್ಲಿ ನೈಸರ್ಗಿಕವಾಗಿ ರೂಪುಗೊಂಡಿರೋ ಆ ಒಂದು ಕಲ್ಲಿನ ಬಂಡೆಗಳ ಶಿಖರ ಮತ್ತು ಅಲ್ಲಿನ ಒಂದು ಕೊಳ ಅಷ್ಟೇ ಸುಂದರವಾಗಿದೆ. ಯಾಕಂದರೆ ಈ ಥರ ಒಂದು ಪ್ರದೇಶಗಳು ನಮಗೆ ನಗರ ಪ್ರದೇಶಗಳಿಗೆ ದೊರಕೋದಿಲ್ಲ. ಮತ್ತು ಒಂದು ದಿನದ ಮಟ್ಟಿಗೆ ನಮ್ಮ ಒಂದು ಕುಟುಂಬ ಸಮೇತರಾಗಿ ಹೋಗಿ ಅಲ್ಲಿನ ಒಂದು ಗ್ರಾಮೀಣ ಸೊಗಡಿನ ಬಗ್ಗೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡೋದ್ರ ಬಗ್ಗೆ ಅದಾಗಲಿ ತುಂಬ ಅಚ್ಚುಕಟ್ಟಾಗಿದೆ ಆ ಜಾಗ. ಓಕೆನಾ? ನೀವು ಹೋಗಿ ಒಂದು ಸಲ ಮಸ್ಟ್ ವಿಸಿಟೆಡ್ ಪ್ಲೇಸು. ಯಾಕಂದರೆ ಈ ಒಂದು ಸ್ಥಳದ ಸುತ್ತಮುತ್ತ ನಮಗೆ ಹಲವಾರು ಪುಣ್ಯಕ್ಷೇತ್ರಗಳು ದೊರಕುತ್ತೆ. ಲೈಕ್ ಎಲ್ಲ ಗುಹಾಂತರ ದೇವಸ್ಥಾನಗಳು, ಪಟ್ಟಾಭಿರಾಮನ ದೇವಸ್ಥಾನ, ಶ್ರೀ ರಾಮಾನುಜಾಚಾರ್ಯರ ದೇವಸ್ಥಾನ. ನಿಮಗೆ ರಾಮಾನುಜಾಚಾರ್ಯರ ಬಗ್ಗೆ ಗೊತ್ತಿದೆ, ದ್ವೈತ ಸಿದ್ಧಾಂತವನ್ನು ಸೃಷ್ಟಿ ಮಾಡಿದವರು ಮತ್ತು ಶೃಂಗೇರಿ ಮಠನ ಸ್ಥಾಪನೆ ಮಾಡಿದವರು. ಅವರ ಒಂದು ಚಿಕ್ಕ ಮೂರ್ತಿ ದೇವಸ್ಥಾನ ಇಲ್ಲಿದೆ. ಮತ್ತು ಇನ್ನೊಂದು ಗುಹಾಂತರ ಪಟ್ಟಾಭಿರಾಮ ದೇವಸ್ಥಾನ ಇದೆ. ಮತ್ತು ಅಲ್ಲಿಂದ ಒಂದು ಸರಿಸುಮಾರು ಒಂದು 6 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಮಗೆ ಕೈವಾರ ಅನ್ನೋ ಒಂದು ಪ್ರದೇಶ ಬರುತ್ತೆ. ಈ ಸ್ಥಳ ತುಂಬ ಇತಿಹಾಸವುಳ್ಳ ಒಂದು ಪ್ರದೇಶ. ಯಾಕಂದರೆ ಮಹಾಭಾರತದ ಸಮಯದಲ್ಲಿ ಪಂಚಪಾಂಡವರು ವನವಾಸ ಇದ್ದ ಸಮಯದಲ್ಲಿ ಭೀಮ ಬಕಾಸುರ ಅನ್ನೋ ಒಬ್ಬ ರಾಕ್ಷಸನ ಜೊತೆ ಯುದ್ಧ ಮಾಡಿ ಅವನನ್ನು ಸಾಯಿಸಿ ಆ ಪ್ರದೇಶದಲ್ಲಿ ಅವಳ ತಂಗಿಯನ್ನು ವಿವಾಹ ಆಗಿರೋ ಸ್ಥಳವೂ ಇದು. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು ಯಾವ ರೀತಿ ಮಂತ್ರಾಲಯದಲ್ಲಿ ಜೀವ ಸಮಾಧಿ ಆಗಿದ್ದಾರೆ, ಅದೇ ರೀತಿ ಇಲ್ಲಿನ ಒಬ್ಬ ಯೋಗಿ ತನ್ನ ಜೀವನ ಪರ್ಯಂತ ತಪಸ್ಸು ಮಾಡಿ ಅಲ್ಲೇ ಜೀವನ ಅವನ್ನು ಕೊನೆಗೊಳಿಸಿ ಅವರ ಒಂದು ಜೀವ ಸಮಾಧಿ ಆ ಒಂದು ಸ್ಥಳದಲ್ಲಿದೆ. ಕೈವಾರ ತಾತಯ್ಯ ಆ ಯೋಗಿಯ ಒಂದು ಹೆಸರು. ಆ ಪ್ರದೇಶವೂ ಅಷ್ಟೇ ಅಚ್ಚುಕಟ್ಟಾಗಿ ಕರ್ನಾಟಕ ಸರ್ಕಾರ ಮಾನ್ಯತೆ ಪಡೆದಿದೆ. ಮತ್ತು ಇನ್ನೊಂದು ಅಷ್ಟೇ ಸ್ವಚ್ಛವಾಗಿದೆ ಅಲ್ಲಿ. ಮತ್ತು ಮಾರ್ನಿಂಗ್ ನಮಗೆ ಒಂದು 6:30ರಿಂದ ಸಂಜೆ ಒಂದು 9:30 ತನಕ ಒಂದು ದೇವಸ್ಥಾನ ಪ್ರವಾಸಿಗರಿಗೆ ಮತ್ತು ಭಕ್ತಾದಿಗಳಿಗೆ ಲಭ್ಯವಿದೆ. ಇಲ್ಲೂ ಸಮೇತ ಊಟದ ವ್ಯವಸ್ಥೆ ಇದೆ. ಬೆಳಗ್ಗೆ ಉಪಹಾರ ನಮಗೆ ಸಿಗುತ್ತೆ, ಮಧ್ಯಾಹ್ನ ಊಟನೂ ಸಮೇತ ಆ ಒಂದು ದೇವಸ್ಥಾನದ ಮಂಡಳಿಯವರು ನಮಗೆ ಮಾಡಿಕೊಟ್ಟಿದ್ದಾರೆ. ಮತ್ತು ನಿಮಗೆ ಸಾಧ್ಯವಾದಷ್ಟು ಧನ ಸಹಾಯನೂ ಸಮೇತ ಅಲ್ಲಿ ಒಂದು ಮಾಡ್ಬೋದು. ಯಾಕಂದರೆ ಬರೋ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡೋದಕ್ಕೆ ನಿಮ್ಮ ಕೈಯಲ್ಲಿ ಆದಷ್ಟು ಅಂತ ದವಸ ಧಾನ್ಯಗಳು ಮತ್ತು ಕಾಸು ಏನು ಬೇಕಾದರೂ ನೀವು ಕೊಡ್ಬೋದು. ಅಲ್ಲಿ ಎಲ್ಲವನ್ನು ಸ್ವೀಕರಣೆ ಮಾಡ್ತಾರೆ ಆ ಮಂಡಳಿಯಿಂದ. ಮತ್ತು ಅಲ್ಲಿ ಇನ್ನೊಂದು ಕೈವಾರ ಬೆಟ್ಟ ಅನ್ನೋದೊಂದಿದೆ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ ಅಲ್ಲಿ ಒಂದು ಎರಡು ದೇವಸ್ಥಾನಗಳಿದೆ. ಒಂದು ಅಮರನಾರಾಯಣ ದೇವಸ್ಥಾನ ಮತ್ತು ಇನ್ನೊಂದು ಕಲ್ಯಾಣರಾಮ ದೇವಸ್ಥಾನ ಇದೆ. ಮತ್ತು ಇನ್ನೊಂದು ಐತಿಹ್ಯ ಏನಂದರೆ ಅಲ್ಲಿನ ಒಂದು ಜನರು ಆ ಒಂದು ಬೆಟ್ಟಕ್ಕೆ ಹೋದರೆ ದೇವಸ್ಥಾನಕ್ಕೆ ಹೋಗಬಾರ್ದು ಮತ್ತು ದೇವಸ್ಥಾನಕ್ಕೆ ಹೋದರೆ ಬೆಟ್ಟಕ್ಕೆ ಹೋಗಬಾರ್ದು ಅನ್ನೋ ಒಂದು ಪದ್ಧತಿನ ಫಾಲೋ ಮಾಡ್ಕೊಂಡ್ಬಂದಿದ್ದಾರೆ. ಅದು ಯಾವ ಕಾರಣ ಅಂತ ನನಗೂ ಗೊತ್ತಾಗಲಿಲ್ಲ. ನಾನು ತುಂಬ ಜನರ ಹತ್ರ ಕೇಳಿದೆ, ಆದರೆ ಯಾರಿಗೂ ಒಂದು ಅಷ್ಟು ಸ್ಪಷ್ಟವಾದ ಕಾರಣ ಗೊತ್ತಿಲ್ಲ. ಮತ್ತು ಈ ಒಂದು ಸ್ಥಳಕ್ಕೆ ಚಿಂತಾಮಣಿಯಿಂದ ನಮಗೆ ಸಮಯಕ್ಕೆ ತಕ್ಕಂತೆ ತುಂಬ ಬಸ್ಸಸ್ ಇದೆ, ಸರ್ಕಾರಿ ಬಸ್ಸಸ್ಗಳು ಇದೆ ಮತ್ತು ಪ್ರೈವೇಟ್ ವೆಹಿಕಲ್ಸು ಸಮೇತ ಇಲ್ಲಿ ಇದೆ. ಮತ್ತು ನೀವು ಈ ಒಂದು ಕೈಲಾಸಗಿರಿಯಲ್ಲಿ ನೀವು ಒಂದು ದಿನದ ಚಾರಣಕ್ಕೂ ಸಮೇತ ಕರ್ನಾಟಕ ಸರ್ಕಾರ ಲಭ್ಯ ಮಾಡಿಕೊಟ್ಟಿದೆ. ಯಾರು ಈ ಒಂದು ಗ್ರಾಮೀಣ ಸೊಗಡಿನ ಒಂದು ವಿಶೇಷತೆ ಇರುತ್ತೆ ಅವ್ರಿಗೆ ಈ ಒಂದು ಸ್ಥಳ ತುಂಬ ಸೂಕ್ತವಾಗಿದೆ. ಮತ್ತು ನಾನು ರೆಕಮೆಂಡೆಡಾಗಿ ಈ ಒಂದು ಪ್ಲೇಸ್ನ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಮಕ್ಕಳಿಗೆ ಒಂದು ದಿನದಕ್ಕೆ ಅವರು ಒಂದು ಸ್ಕೂಲ್ಗೆ ಹೋಗಿ ಇಲ್ಲಿನ ಒಂದು ಟ್ರಾಫಿಕ್ಕು, ಬೆಂಗಳೂರಲ್ಲಿ ಒಂದು ಟ್ರಾಫಿಕಲ್ಲಿ ಅವರು ಒಂಥರ ಇದಾಗಿರ್ತಾರೆ, ಮನಸ್ಥಿತಿ ಅವ್ರದ್ದು ಅಷ್ಟು ಚೆನ್ನಾಗಿರೋಲ್ಲ. ಈ ಥರ ಒಂದು ಸ್ಥಳಕ್ಕೆ ತಿಂಗಳಿಗೆ ಒಂದು ಸಲ ನೀವು ಕರ್ಕೊಂಡು ಹೋಗೋದ್ರಿಂದ ಒಂದು ಮನಸ್ಸು, ಮಕ್ಕಳ ಮನಸ್ಥಿತಿ ಮತ್ತು ಅವರ ಒಂದು ಪರಿಸ್ಥಿತಿ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಯಾಕಂದರೆ ಮಕ್ಕಳು ನಮ್ಮ ಹತ್ರ ಅಷ್ಟು ಬೆಳೆಯೋದಿಲ್ಲ. ಈ ನಗರ ಪ್ರದೇಶದಲ್ಲಿ ನಮ್ಮ ಹತ್ರ ಅಷ್ಟು ಒಂದು ಕನೆಕ್ಟಿವ್ ಇರೋದಿಲ್ಲ. ಈ ಥರ ಒಂದು ಸ್ಥಳಕ್ಕೆ ಹೋದರೆ ಮಕ್ಕಳ ಮತ್ತು ತಂದೆ ಮತ್ತು ಪೋಷಕರ ಒಂದು ನಡುವೆ ಇರೋ ಒಂದು ಸಂಬಂಧ ತುಂಬ ಅಚ್ಚುಕಟ್ಟಾಗಿ ಬೆಳೆಯುತ್ತೆ. ನಾನು ಅದನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಸ್ಥಳಕ್ಕೆ ಹೋಗಿ ನಿಮಗೆ ಹೋಗಿ ಆಮೇಲೆ ನನಗೆ ಆ ಒಂದು ಸ್ಥಳ ಯಾವ ರೀತಿ ಇತ್ತು ಅಂತ ನನಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೀವು ಬೆಂಗಳೂರಿನಿಂದ ಅರ್ಲಿ ಮಾರ್ನಿಂಗ್ ನೀವು ಪ್ಲ್ಯಾನ್ ಮಾಡಿದ್ರೆ ಒಂದು ದಿನಕ್ಕೆ ಮಧ್ಯಾಹ್ನ ನೀವು ಇಲ್ಲಿಂದ ಒಂದು ಅರ್ಲಿ ಮಾರ್ನಿಂಗ್ ಒಂದು 4-5 ಗಂಟೆಗೆ ನೀವು ಹೊರಟ್ರೆ ಅಲ್ಲಿ ಆ ಒಂದು ಸ್ಥಳಕ್ಕೆ 6 ಗಂಟೆಗೆ ನೀವು ರೀಚ್ ಆಗ್ಬೋದು. ಅಲ್ಲಿ ಆ ಮಂಜು ಕವಿದ ಒಂದು ವಾತಾವರಣದಿಂದ ನಿಮಗೆ ಸೂರ್ಯೋದಯನೂ ಸಮೇತ ನೋಡ್ಬೋದು. ಸೊ ಈ ಒಂದು ಅಷ್ಟು ಸಂಚಿಕೆಯನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಮತ್ತು ಈ ಒಂದು ನನ್ನ ಮುಂಬರುವ ಎಲ್ಲ ವೀಡಿಯೋಗಳನ್ನು ನೀವು ಇದೇ ರೀತಿ ಫಾಲೋ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯ Adventures Kannadiga ಚಿನ್ನಸ್ವಾಮಿ ಮಾತನಾಡೋದು.